ಎಲ್ರಿಗೂ ನಮಸ್ಕಾರ. ಖಾಲಿ ಡಬ್ಬ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಕಾಮಿಡಿ ಅಂತೂ ಅದ್ಭುತವಾಗಿ ಬಂದಿದೆ. ಸೊ ಫಸ್ಟ್ ಟೈಮ್ ನಮ್ಮ ರಾಮ್ಗುಡಿ ಸರ್ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಹೀರೋಯಿನ್ಸು ಅಷ್ಟೇ, ಇಬ್ಬರು ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ, ಸೊ ಅಂದರೆ ಹೆಂಗೆ ಎಲ್ಲರೂ ನೆಗೆಟಿವ್ಸ್ ಬರ್ತಾ ಇದೆ ಅಂತ ನಮ್ಮ ಡೈರೆಕ್ಟರ್ಸ್ ಹೇಳ್ತಿದ್ದಾರೆ. ನಮ್ಮ ಹೀರೋ ಸರ್ ಆಗಲಿ, ಯಾವುದೇ ರೀತಿ ನೆಗೆಟಿವ್ ಇಲ್ಲ. ತುಂಬ ಚೆನ್ನಾಗಿ ರಿವ್ಯೂಸ್ ಬರ್ತಾ ಇದೆ. ಪಬ್ಲಿಕ್ ರಿವ್ಯೂ ತುಂಬ ಚೆನ್ನಾಗಿದೆ. ಸೊ ಜನ ರೆಸ್ಪಾನ್ಸ್ ಮಾಡ್ತಿರೋದು ನಿಮಗೆ ಅರ್ಥ ಆಗುತ್ತೆ. ನೀವು ನೋಡ್ತಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ. ತುಂಬ ಚೆನ್ನಾಗಿ ಬಂದಿದೆ ಸರ್. ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ ಸರ್. ನಮ್ಮ ಡೈರೆಕ್ಟ್ರಿಗೆ ಒಳ್ಳೇದಾಗಲಿ, ನಮ್ಮ ಹೀರೋಗೆ ಒಳ್ಳೇದಾಗಲಿ. ಇನ್ನೂ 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 ಹತ್ತಾರು ಸಿನಿಮಾಗಳು ಮಾಡಲಿ. ತುಂಬ ಚೆನ್ನಾಗಿ ಬಂದಿದೆ ಸರ್. ದಯವಿಟ್ಟು ಎಲ್ಲ ಪ್ರೇಕ್ಷಕರು ಕೇಳ್ಕೊಳ್ಳೋದೊಂದೇ, ಸೊ ಇಂಥ ಸಿನಿಮಾನ ಗೆಲ್ಲಿಸ್ಬೇಕು ನೀವು. ಯಾಕಂದರೆ ನಮ್ಮ ಚಿಕ್ಕ ವಯಸ್ಸಲ್ಲಿ ನಾವು ಅಜ್ಜಿ ಕತೆಗಳನ್ನು ಕೇಳಿರ್ತೀವಿ. ಸೊ ಅದು ನಾವು ಮತ್ತೆ ರಿವ್ಯೂ ಇಲ್ಲಿ ನೋಡಿದ್ಮೇಲೆ ನಮ್ಗೆ ಅದೆಲ್ಲ ನೆನಪಾಗುತ್ತೆ. ಗ್ರಾಮೀಣ ಸೊಗಡನ್ನು ತುಂಬ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಎಲ್ಲರೂ ಬಂದು ನೋಡಿ. ಸೊ ನಿಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಿಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. Thank you.
ಏನನ್ವಾ, ಖಾಲಿ ಡಬ್ಬ ಟೈಟ್ಲ್ ನೋಡಿದ್ರೆ ನೆಗೆಟಿವ್ ಏನೋ ಕಾಮಿಡಿ, ಈ ನನ್ನ ಮಕ್ಳಿಗೆ ಬೇರೆ ಟೈಟ್ಲೇ ಸಿಗಲಿಲ್ಲ ಅಂತ ಒಂದಷ್ಟು ಜನ ಬೈಕೋತಿದ್ದಾರೆ. ಆಮೇಲೆ ಒಂದು ಕೆಲವು ನಾರ್ತ್ ಕರ್ನಾಟಕದಲ್ಲಿ ಮಿಸ್ಕನ್ಸೆಪ್ಷನ್ ಆಗಿದೆ. ಈ ಮಕ್ಕಳದು ಹೀರೋಯಿನ್ಸ್ದೆಲ್ಲ ಫೋಟೋಸ್ ಹಾಕಿರೋದಕ್ಕೆ ಮಕ್ಕಳ ಸಿನಿಮಾ ಅಂದ್ಕೊಂಡ್ಬಿಟ್ಟಿದ್ದಾರೆ. This is total out and out commercial movie. ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ. ಇದು ಕಮರ್ಷಿಯಲ್ ಮೂವಿ, ಮಕ್ಕಳ ಸಿನಿಮಾ ಅನ್ಕೋಬೇಡಿ. This is out and out commercial movie. ಎಲ್ಲ ಥರ ಪ್ಯಾಕೇಜ್ ಇದೆ ನಿಮಗೆ. ಫಸ್ಟ್ ಆಫ್ ಆಲ್ ನಿಮಗೆ ಅಜ್ಜಿ ನೆನಪುಗಳನ್ನ ತಂದು ಕೊಡುತ್ತೆ. ತುಂಬ ದಿನ ಸಿಟಿಗಳಲ್ಲಿ ನೀವು ಈ ಫಾಸ್ಟ್ ಫುಡ್ ತಿಂದು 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 ಸಡನ್ನಾಗಿ ಅಜ್ಜಿ ಮನೆ ಊಟ ಸಿಕ್ಕಿದ್ರೆ ಎಷ್ಟು ಸಮಾಧಾನ ಅನಿಸುತ್ತೋ ಅಷ್ಟು ಸಮಾಧಾನ ಆಗುತ್ತೆ ಖಾಲಿ ಡಬ್ಬ ಮೂವಿ. ನೀವೆಲ್ಲ ಸೇರಿ ಖಾಲಿ ಡಬ್ಬ ಮೂವಿನ ತುಂಬಿಸ್ಕೊಡ್ಬೇಕು ಪ್ಲೀಸ್. ಒಂದು ಸರಿ ಒಳಗಡೆ ಬಂದು ನೋಡಿ, ಆಮೇಲೆ ನೀವು ನಿಮಗೆ ಗೊತ್ತಾಗ್ಬಿಡುತ್ತೆ. ನಿಮ್ಮನ್ನ ಯಾರನ್ನೂ ಫೋರ್ಸ್ ಮಾಡಲ್ಲ. ಒಳಗಡೆ ಬಂದು ಸಿನಿಮಾನ ನೋಡಿ. ಖಾಲಿ ಡಬ್ಬದಲ್ಲಿ ನಿಜವಾಗ್ಲೂ ವಿಷಯ ಇದೆಯೋ, ನಿಜವಾಗ್ಲೂ ಖಾಲಿ ಇದೆಯೋ ಅಂತ ನಿಮಗೆ ಗೊತ್ತಾಗುತ್ತೆ. ನಮ್ಮ ಹೀರೋಯಿನ್ ಮಾತಾಡ್ತಾರೆ, ಬನ್ನಿ.
ನಮಸ್ಕಾರ. ಬಂದಿದೆ ಆ್ಯಂಡ್ ನಾನು ತುಂಬ ಖುಷಿಯಾಗಿದ್ದೀನಿ, because first time ನನ್ನನ್ನು ಸ್ಕ್ರೀನ್ ಮೇಲೆ ನೋಡ್ಕೊಂಡು ನಮಗೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ನಿಜ ಹೇಳಬೇಕಾದ್ರೆ, the film is really good. ನೀವು ಎಲ್ಲರೂ ಬನ್ನಿ, ಪಿಕ್ಚರ್ನ ಥಿಯೇಟರಲ್ಲೇ ನೋಡಿ. ನಿಮಗೆ ತುಂಬ ಇಷ್ಟ ಆಗುತ್ತೆ. ಇದು this is a complete family entertainer, so ನೀವು ಎಲ್ಲರೂ ಬರಬೇಕು. ಆ್ಯಂಡ್ ಎಸ್, ಪ್ಲೀಸ್ ಬನ್ನಿ, ಪಿಕ್ಚರ್ನ ಸಿನಿಮಾದಲ್ಲಿ, ಥಿಯೇಟರಲ್ಲೇ ನೋಡಿ.
ಬನ್ನಿ ಬನ್ನಿ.
ಖಾಲಿ ಡಬ್ಬ ಅಂತ ಟೈಟ್ಲ್ ಇಟ್ಟಾಗಲೇ ನಾವು ಅಲ್ಲಿ ಗೆದ್ದಿದ್ದೀವಿ. ಆ್ಯಕ್ಚುಲಾಗಿ ಎಲ್ಲ ನೆಗೆಟಿವ್ ಅಂತ ಅಂದ್ಕೊಂಡಿದ್ದಾರೆ. ದಯವಿಟ್ಟು ಯಾರು ಆ ಥರ ಅಂದ್ಕೋಬೇಡಿ, ಪಾಸಿಟಿವ್ ಇದೆ. ನಿಮಗೆ ಸಿನಿಮಾದಲ್ಲಿ ಒಬ್ಬ ಬ್ಯಾಚುಲರ್ ಹೇಗಿರ್ತಾನೆ ಅವನ ಇಡೀ ಲೈಫ್ ಸ್ಟೋರಿ ಇದ್ರಲ್ಲಿ ಗೊತ್ತಾಗುತ್ತೆ. ಯಾವ ಟೈಮಲ್ಲಿ ಯಾವ ಡಿಸಿಷನ್ಸ್ ತಗೋಬೇಕು, ಸೊ ರಾಂಗ್ ಡಿಸಿಷನ್ಸ್ ತಗೊಂಡಾಗ ಅವ್ನಿಗೇನಾಗುತ್ತೆ, ಆಮೇಲೆ ಈವನ್ ಲವ್ ಫೇಲ್ಯೂರ್ ಆದಾಗ ಒಬ್ಬನ ಯಾವ ಥರ ಡಿಸಿಷನ್ ತಗೋತಾನೆ, ಇದು ಸುಮಾರು ಕಂಟೆಂಟ್ ಇರೋ ಮೂವಿ. ದಯವಿಟ್ಟು ಪ್ರತಿಯೊಬ್ಬರಿಗೆ ಏನಾಗಿದೆ ಅಂದರೆ, ಖಾಲಿ ಡಬ್ಬ ಅಂತ ಟೈಟ್ಲ್ ಕೇಳಿದಾಗ, ಆಮೇಲೆ ಹೊಸಬ್ರು ಅಂತ ಆ್ಯಕ್ಟಿಂಗ್ ಅಂದಾಗ ಅವರು ಒಳಗೆ ಬರಲಿಕ್ಕೆ ಯೋಚನೆ ಮಾಡ್ತಿದ್ದಾರೆ. ನನಗೆ ಅರ್ಥ ಆಗುತ್ತೆ ಕನ್ನಡ ಆಡಿಯನ್ಸ್ ಹೆಂಗಾಗಿದೆ ಅಂದರೆ, ಒಂದೊಂದು ವಾರಕ್ಕೆ 12 ಸಿನಿಮಾ 13 ಸಿನಿಮಾ ಬರ್ತವೆ. ಎಲ್ಲ ಸಿನಿಮಾ ನೋಡೋಕ್ಕಾಗಲ್ಲ, ಒಪ್ಕೊಳ್ತೀನಿ. ಬಟ್ ಒಂದು ಸತಿ ನಾನು ನಿಮಗೆ ಓಪನ್ ಆಗಿ ಹೇಳ್ತಿದ್ದೀನಿ, ಒಂದು ಸತಿ ನನ್ನ ಸಿನಿಮಾನ ಬಂದು ನೋಡಿ, ಖಾಲಿ ಡಬ್ಬ ಸಿನಿಮಾನ ಬಂದು ಒಳಗೆ ನೋಡಿ. ಓಕೆ, ಅದು ಚೆನ್ನಾಗಿಲ್ವಾ ದಯವಿಟ್ಟು ನಾನು ಬೇಕಾದ್ರೆ ನಂಬರ್ ಕೂಡ ಓಪನಾಗೆ ಕೊಡ್ತೀನಿ, ನನಗೆ ಫೋನ್ ಮಾಡಿ ಹೇಳಿ, ಓಕೆನಾ? ನಿಮ್ಮ ಪೈಸಾ ವಸೂಲ್ ರೀ, ಇದು ಮಾತ್ರ ಗ್ಯಾರಂಟಿ ನಾನು ಹೇಳ್ತಿದ್ದೀನಿ. ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಮ್ಮ ಇಡೀ ಕರ್ನಾಟಕ ಜನತೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಈಗ ಆಲ್ರೆಡಿ ಎಲ್ಲ ಥಿಯೇಟ್ರ್ಗಳಲ್ಲಿ ಖಾಲಿ ಡಬ್ಬ ಸಿನಿಮಾ ಓಡ್ತಾ ಇದೆ. ಜನ ಸ್ವಲ್ಪ ಮುಂದೆ ಬರೋಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾಯಿದ್ದಾರೆ ಏನೋ ಅನಿಸ್ತದೆ ನನಗೆ, ಓಕೆನಾ? ಈಗ ನೀವು ಮುಂದೆ ಬಂದು ನೀವು ಒಳಗಡೆ ಸಿನಿಮಾ ನೋಡಿದ ಮೇಲೆ ಅದ್ರ ಒಳಗೆ ಏನಿದೆ ಅಂತ ಗೊತ್ತಾಗುತ್ತೆ. ನಾವು ಹೊರಗಡೆನೇ ಇದ್ಬಿಟ್ಟು ನಾವು ಬರೀ ಟೈಟ್ಲ್ ನೋಡ್ಬಿಟ್ಟು ಏ ಬಿಡಪ್ಪ ಏನು ಹೊಸಬ್ರು ಮಾಡಿದಾರೆ ಅಂತ ದಯವಿಟ್ಟು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಿಡಿ. ಪ್ರತಿಯೊಬ್ಬರಿಗೂ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಒಳಗೆ ಬಂದು ಒಂದ್ಸತಿ ನೋಡಿ. ಖಾಲಿ ಮಾತ್ರ ಏನಿಲ್ಲ ಸ್ವಾಮಿ, ಖಾಲಿ ಮಾತ್ರ ಏನಿಲ್ಲ. ನೀವು ಈವನ್ ನಿಮ್ಮ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ಇದರಲ್ಲಿ ಬರೀ ಏನೋ ಪೋಸ್ಟರ್ಸ್ ನೋಡ್ಬಿಟ್ಟು ಮಕ್ಕಳು ಸಿನಿಮಾ ಅನ್ಕೋಬೇಡಿ. ಕಮರ್ಷಿಯಲ್, ನಮ್ಮ ಹೀರೋ ಹೇಳ್ದಾಗೆ ಕಮರ್ಷಿಯಲ್ ಮೂವಿ ಇದು, ಪ್ರತಿಯೊಂದು ಕಂಟೆಂಟು ಇದೆ. ನೀವೇನಪ್ಪ ಒಳಗೆ ಬಂದು ಮಕ್ಕಳ ಜೊತೆ ನೋಡಿ, ಫ್ಯಾಮಿಲಿ ನೋಡೋವಂಥ ಮೂವಿ, ನಿಮಗೆಲ್ಲೂ ಕೂಡ ಬೋರು ಆಗಲ್ಲ, ಏನಾಗಲ್ಲ, ಇದು ಗ್ಯಾರಂಟಿ ನಾನು ಕೊಡ್ತೀನಿ. ಒಂದು ಸತಿ ಒಳಗೆ ಬಂದು ನೋಡ್ಬಿಟ್ಟು ದಯವಿಟ್ಟು ನಮಗೊಂಚೂರು ಸಪೋರ್ಟ್ ಮಾಡಿ. ನಾವು ನಿಮ್ಮ ಹತ್ರ ಇಷ್ಟೇ ಕೇಳ್ಕೊಳ್ಳೋದು. ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ ಮೂವಿ. ನೀವು ಓಪನಾಗಿ ಎಲ್ಲಾದ್ರೂ ರಿವ್ಯೂ ಹೇಳಿ ಹೇಳ್ತೀರಾ, ಇಲ್ಲ ನಿಮ್ಗೆ ಎಲ್ಲಾದ್ರೂ ಯೂಟ್ಯೂಬ್ಸ್ ಇರ್ತವೆ, ಎಲ್ಲರೂ ಕೇಳೇ ಕೇಳ್ತಾರೆ, ಟಿವಿಯಲ್ಲಿ ಇರ್ತೀವಿ, ಎಲ್ಲಾದರೂ ಒಂದು ಕಡೆ ಯಾವಾಗ ಮಾರ್ಯ ಖಾಲಿ ಡಬ್ಬ ಪಿಕ್ಚರ್ ಚೆನ್ನಾಗಿಲ್ಲ ಅಂತೇಳಿ. ಅಕಸ್ಮಾತ್ ಪಿಕ್ಚರ್ ಚೆನ್ನಾಗಿತ್ತ ದಯವಿಟ್ಟು 4 ಜನಕ್ಕೆ ಕೇಳಿ, ಓಕೆ. ನಮಗೀಗ ನಾವು ಹೊಸಬ್ರು ಅಂದ್ಬಿಟ್ಟು ನಾವು ಇವಾಗ ಪ್ರೊಡ್ಯೂಸರ್ ಗೊತ್ತಿದೆ, ಪ್ರೊಡ್ಯೂಸರ್ದು ಎಷ್ಟು ಪ್ರಾಬ್ಲಮ್ ಇದೆ ಅಂತ. ಈಗ ಕೊಟ್ಟಿರೋದೇ ಕಮ್ಮಿ ಮಾಲ್ಗಳು. ಈಗ 3 ದಿನ ಆಯ್ತು ರಿಲೀಸ್ ಆಗಿ, ಬೆಂಗಳೂರಲ್ಲಿ ಸ್ವಲ್ಪ ವೀಕ್ ಇದೆ ಸಿನಿಮಾ. ಒಂದು ಸತಿ ಬಂದು ನೋಡಿ ನೀವು. ಈಗ ನಾರ್ತ್ ಕರ್ನಾಟಕ ಎಲ್ಲ ಚೆನ್ನಾಗಿ ಓಡ್ತಾ ಇದೆ, ಓಕೆನಾ? ಈಗ ನಮಗೆ ಒಂದು ಸತಿ ಬಂದು ನೋಡಿದಾಗ ಓಕೆ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಬಂದಾಗ ನಮಗೆ ಮಾಲ್ಸ್ ಇನ್ಕ್ರೀಸ್ ಆಗ್ತವೆ. ಅವು ಥಿಯೇಟರ್ಸ್ ಇನ್ಕ್ರೀಸ್ ಆದಾಗ ಅವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಪಬ್ಲಿಕ್ ಗೊತ್ತಾಗುತ್ತೆ ಅದು ಓಕೆ ಸಿನಿಮಾ ಚೆನ್ನಾಗಿದೆ ಅಂತ. ಆಮೇಲೆ ಹಾಡುಗಳು ಮಾತ್ರ ಭಾಳ ಅದ್ಭುತವಾಗಿದೆ ಸ್ವಾಮಿ. ಯೂಟ್ಯೂಬಲ್ಲಿ ಚೆಕ್ ಮಾಡಿ ನೀವು, ಯೂಟ್ಯೂಬಲ್ಲಿ ಖಾಲಿ ಡಬ್ಬ ಸಾಂಗ್ಸ್ ಅಂತ ಹಾಕಿ ಒಂದು ಸಾಂಗ್ ಏನಾದರೂ ನಿಮಗೆ ಇಷ್ಟ ಆಗಿಲ್ಲ ಅಂತಂದರೆ ನೀವು ಸಿನಿಮಾಗೆ ಬರಲಿಕ್ಕೆ ಹೋಗ್ಬಿಡಿ. ನಿಮಗೆ 5 ಸಾಂಗಲ್ಲಿ ಒಂದು ಸಾಂಗ್ ಇಷ್ಟ ಆದರೂ ಕೂಡ ಒಂದು ಸತಿ ಬಂದು ಸಿನಿಮಾ ನೋಡಿ. Thank you, thank you very much.
ಏನು ಮಾತಾಡೋಂಗಿಲ್ಲ, ಆಲ್ರೆಡಿ ಸಿನಿಮಾ ನೋಡಿದ್ದೀರಾ. ಸೊ ಒಳ್ಳೆ ಪಾಸಿಟಿವ್ ರಿಪೋರ್ಟ್ ಬರ್ತಾಯಿದೆ ಎಂಟೈರ್ ಕರ್ನಾಟಕ. ಸೊ ನೋಡಿದವರೆಲ್ಲ ತುಂಬ ಚೆನ್ನಾಗೈತೆ ಅಂತ ಇದ್ದಾರೆ ಸಿನಿಮಾ. ಬಟ್ ಇದು ರೀಚ್ ಆಗಬೇಕು ಇವಾಗ, ಅದು ನಿಮ್ಮ ಕೈಲಿದೆ ಇವಾಗ. ಪತ್ರಕರ್ತರು, ಡಿಜಿಟಲ್ ಮೀಡಿಯಾ, ಫೇಸ್ಬುಕ್ಕು ಎಲ್ಲರೂ ಒಂದೊಂದು ಬರವಣಿಗೆ ಮುಖಾಂತರ ಸಿನಿಮಾ ಬಗ್ಗೆ ಒಂದಿಷ್ಟು ಆರ್ಟಿಕಲ್ ಅಂತ ಮಾಡಿದಾಗ ನಿಮ್ಮಿಂದ ಒಂದಿಷ್ಟು ಜನಕ್ಕೆ ತಲುಪುತ್ತೆ. ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಇಂಟರ್ ಬ್ಲಾಕಲ್ಲಿ ಒಂದು ಪಾಯಿಂಟ್ ಹೇಳ್ದಂಗೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೊಂಡ್ರೆ ಜೀವನ ಅನ್ನೋ ಡಬ್ಬ ತುಂಬುತ್ತೆ. ಸೊ ಪ್ರತಿಯೊಬ್ಬರಿಗೂ ಇದು ಅನ್ವಯಿಸುತ್ತದೆ. ಇದು ದಯವಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you so much.
ಬನ್ನಿ, ನಮ್ಮ ಡೈರೆಕ್ಟರ್ ಆಗ್ಬೋದು, ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ. ಯಾಕೆಂದರೆ ಕರೋನಾ ಟೈಮಲ್ಲಿ ಮಾಡಿದ್ದು ನಾವು, ಲಾಕ್ಡೌನ್ ಟೈಮಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ. ಆ ಏಳು ಬೀಳುಗಳು ಅವ್ರಿಗೆ ಗೊತ್ತು. ಆರ್ಟಿಸ್ಟ್ನ ಕರ್ಕೊಂಬರೋದಾಗಲಿ, ಕಳಿಸೋದಾಗಲಿ, ಎಲ್ಲನೂ ಟೆಕ್ನಿಷಿಯನ್ ಅಂತೂ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವರಿಲ್ಲದೆ ನಾವಿಲ್ಲ. ದಯವಿಟ್ಟು ಬನ್ನಿ, ಒಂದು ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಸಿನಿಮಾ ತುಂಬ ಚೆನ್ನಾಗಿದೆ. ಮಂಡ್ಯ, ಮದ್ದೂರು, ಅಲ್ಲೇ ಆಜುಬಾಜಲ್ಲೇ ಸಿನಿಮಾ ಮಾಡಿರೋದು. ಈ ಕಲೆನ ಉಳಿಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.